ಜಮ್ಮು ಕಾಶ್ಮೀರದಲ್ಲಿ ಕೇಂದ್ರಾಡಳಿತ ಪ್ರದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಮಹತ್ವದ ಬದಲಾವಣೆಗೆ ಕಾರಣವಾದ ಚುನಾವಣಾ ಫಲಿತಾಂಶಗಳು ದೇಶದ ರಾಜಕೀಯ ವಲಯದಲ್ಲಿ ಗಮನಸೆಳೆದಿವೆ. bjp ಪಿಡಿಪಿ ಮೈತ್ರಿ ಆಧಾರಿತ ಆಡಳಿತದ ನಂತರ ನಡೆಯುತ್ತಿರುವ ಈ ಚುನಾವಣೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದುಪಡಿಸಿದ ನಂತರ ನಡೆದಿರುವ ಮೊದಲ ಚುನಾವಣೆ ಆಗಿದ್ದು, ಇಡೀ ದೇಶದ ರಾಜಕೀಯದ ಮೇಲೆ ಪರಿಣಾಮ ಬೀರುವಂತಿದೆ. ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರಕ್ಕೆ ನೀಡಿದ್ದ ವಿಶೇಷ ಸ್ಥಾನಮಾನವನ್ನ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದುಪಡಿಸಿ ರಾಜ್ಯವನ್ನ ಎರಡು ಕೇಂದ್ರಾಡಳಿತ ಪ್ರದೇಶದಲ್ಲಿ ವಿಂಗಡಿಸಿತು. ಈ ನಿರ್ಧಾರವನ್ನ ಐತಿಹಾಸಿಕವೆಂದು bjp ಮತ್ತು modi ಸರ್ಕಾರ ಬಿಂಬಿಸಿತ್ತು. ವಿಶೇಷವಾಗಿ bjp ಅಲ್ಲಿನ ಜನರ ಹಿತವನ್ನ ಪರಿಗಣಿಸಿ ಹಲವು ಗ್ಯಾರಂಟಿ ಯೋಜನೆಗಳನ್ನು ಹಮ್ಮಿಕೊಂಡು ಮತದಾರರನ್ನ ತನ್ನ ಕಡೆ ಸೆಳೆಯಲು ಹರಸಾಹಸಪಟ್ಟಿತ್ತು. ಆದರೆ ಕಾಶ್ಮೀರದ ಜನತೆ ಇದಕ್ಕೆ ಸ್ಪಷ್ಟ ತಿರಸ್ಕಾರವನ್ನ ನೀಡಿದ್ದು, ಚುನಾವಣೆಯಲ್ಲಿ bjp ಗೆ ನಿರೀಕ್ಷಿತ ಜಯವನ್ನ ಕೊಟ್ಟಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಕೊನೆಯ ವಿಧಾನಸಭಾ ಚುನಾವಣೆಯು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿದ್ದು, ಅಲ್ಲಿ ಪೀಪಲ್ಸ್ ಡೆಮೊಕ್ರೆಟಿಕ್ ಪಾರ್ಟಿ ಪಿಡಿಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ನಂತರ bjp ಮತ್ತು ಪಿಡಿಪಿ ನಡುವೆ ಮೈತ್ರಿ ಒಪ್ಪಂದವಾಗಿ ಆಡಳಿತ ನಡೆಸಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಸರ್ಕಾರ ಪತನಗೊಂಡಿತ್ತು. ಆನಂತರ ಇಲ್ಲಿ ಚುನಾವಣೆ ನಡೆದೇ ಇಲ್ಲ. ಆದರೆ ಇದೀಗ ನಡೆದ ಚುನಾವಣೆಯಲ್ಲಿ congress ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿಕೂಟ ಭರ್ಜರಿ ಜಯಭೇರಿ ಬಾರಿಸಿದೆ. ಈ ಬಾರಿ ನಡೆದ ಚುನಾವಣೆಯಲ್ಲಿ congress ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿ ಅತ್ಯಂತ ಯಶಸ್ವಿಯಾಗಿ ಬೆಳೆದು ಜನರ ಬಹುದೊಡ್ಡ ಭರವಸೆಗಳನ್ನು ತಲುಪಿ ಅಧಿಕಾರಕ್ಕೆ ಬಂದಿದೆ. ಈ ಮೈತ್ರಿಕೂಟದ ಪ್ರಮುಖ ನಾಯಕ rahul gandhi ಡರೋ ಮತ್ ಅಭಿಯಾನದ ಮೂಲಕ ಕಾಶ್ಮೀರದ ಜನತೆಗೆ ಧೈರ್ಯ ತುಂಬಲು ಪ್ರಯತ್ನಿಸಿದರು ಮತ್ತು ಇದು ಬಹುದೊಡ್ಡ ಮ್ಯಾಜಿಕ್ ಮಾಡಿರುವಂತಾಗಿದೆ. ಜನರಲ್ಲಿನ ಆತಂಕವನ್ನ ನಿವಾರಿಸಿ ಮೈತ್ರಿಕೂಟವು ರಾಜ್ಯದ ರಾಜಕೀಯದಲ್ಲಿ ಹೊಸ ಪರಿವರ್ತನೆಯನ್ನ ಉಂಟುಮಾಡಿದೆ. ಇದೇ ಮೊದಲ ಚುನಾವಣೆಯಲ್ಲಿ congress ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿ ಪಕ್ಷಕ್ಕೆ ಅವಕಾಶ ದೊರೆತಿದ್ದು, bjp ಗೆ ಇದು ದೊಡ್ಡ ಹಿನ್ನಡೆಯಾಗಿ ಪರಿಣಮಿಸಿದೆ.